ಯಾವ ದೇಹದಾರ್ಢ್ಯ ಪಟುವಿಗೆ ಕಡಿಮೆಯಿಲ್ಲದ ಈ ನಮ್ಮ ಕೊನೆಗೌಡ ಈಗ ಬಲಭೀಮ. 91 kg ಭಾರದ ಕಲ್ಲುಗುಂಡನ್ನ ಹೆಗಲ ಮೇಲೆ ಮೀಸೆ ತಿರುಗಿಸಿದ ಈ ಬಲಭೀಮನೆ ಚಂದ್ರಶೇಖರ್ ನಾಯ್ಕ್. ದೀಪಾವಳಿ ವಿಶೇಷವಾಗಿ ಸಿದ್ದಾಪುರ ತಾಲೂಕಿನ ಅಡಕಳ್ಳಿಯ ಭೂತಪ್ಪನ ಕಟ್ಟೆಯಲ್ಲಿ 91 kg ಭಾರದ ಕಲ್ಲೆತ್ತುವ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ 15 ಜನ ಕಟ್ಟಾಳುಗಳು ಪಾಲ್ಗೊಂಡಿದ್ದರು. ಈ 15 ಕಟ್ಟಾಳುಗಳಲ್ಲಿ ಕಲ್ಲು ಎತ್ತಿ ಬಲಭೀಮನಾದವನೇ ಕಲ್ಮಟ್ಟಿ ಹಳ್ಳದ ಚಂದ್ರಶೇಖರ್ ಸೋಮಯ್ಯ ನಾಯ್ಕ್. ಈ ಕಲ್ಲನ್ನ ಲೀಲಾಜಾಲವಾಗಿ ಎತ್ತಿ ಹೆಗಲ ಮೇಲಿಟ್ಟುಕೊಂಡು ಭೂತಪ್ಪನ ಕಟ್ಟೆಯನ್ನ ಸುತ್ತುವ ಮೂಲಕ ಎಲ್ಲರನ್ನೂ ಒಮ್ಮೆ ನಿಬ್ಬೆರಗಾಗಿಸಿ ಬಿಟ್ಟನು. ವೃತ್ತಿಯಲ್ಲಿ ಕೊನೆಗೌಡ ಆಗಿರುವ ಈ ಹಳ್ಳಿ ಹೈದ ನುರಿತ ಕ್ರೀಡಾಳುವಿಗೂ ಸವಾಲ್ ಹಾಕುವ ಸಾಮರ್ಥ್ಯ ಹೊಂದಿದ್ದಾನೆ. ಈತನಿಗೊಂದು ಶಹಬಾಷ್ ಹೇಳಲೇಬೇಕು. ನೀವು ಮನೆ ಅಥವಾ ಮಳಿಗೆಗಳನ್ನ ಕಟ್ಟಿದ್ದೀರಾ? ನಿಮಗೆ ಕಟ್ಟಿಗೆಯಿಂದ ನಿರ್ಮಿಸಿದ ಪೀಠೋಪಕರಣಗಳ ಅವಶ್ಯಕತೆ ಇದೆಯಾ? ಹಾಗಾದ್ರೆ ಬನ್ನಿ ಹೊನ್ನಾವರ ರೈಲ್ವೆ ಸ್ಟೇಷನ್ ರೋಡ್ ಕರ್ಕಿ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇರುವ ಪವಮಾನ ಫರ್ನಿಚರ್ ವರ್ಕ್ಸ್ಗೆ. ಕಟ್ಟಿಗೆಯಿಂದ ನಿರ್ಮಿಸಲಾದ ಆಕರ್ಷಕ ಹಾಗೂ ಹಲವಾರು ವಿನ್ಯಾಸಗಳ ಗೃಹೋಪಯೋಗಿ ಪೀಠೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಅನುಭವಿ ಹಾಗೂ ಗುಣಮಟ್ಟದ ಕೆಲಸಗಳಿಗೆ ಹೆಸರುವಾಸಿಯಾದ ಯೋಗೇಶ್ ನಾಯ್ಕ್ರವರ ಕೆಲಸವೇ ಅವರ ಗುಣಮಟ್ಟ ಹಾಗೂ ನೈಪುಣ್ಯತೆಯ ಪರಿಚಯ ನಿಮಗೆ ನೀಡುತ್ತೆ. ಅವರ 10 ವರ್ಷದ ವೃತ್ತಿ ಬದುಕಿನಲ್ಲಿ ಅವರ ಕೈಯಿಂದ ಆಕೃತಿ ಪಡೆದ ಬಾಗಿಲು, ಪ್ರಧಾನ ಬಾಗಿಲು, ಕಿಟಕಿ, ಸೋಫಾ, ತೊಟ್ಟಿಲು, ಆರಾಮ ಕುರ್ಚಿ, ಕುರ್ಚಿ, ಟಿಪಾಯಿ, ತೂಗುಯ್ಯಾಲೆಯ ಕಮಾನು, ಡೈನಿಂಗ್ ಟೇಬಲ್, ಕಾಟ್ ಇವುಗಳ ವಿನ್ಯಾಸವೇ ಹೇಳುತ್ತೆ ಅವರ ಕೈಯಲ್ಲಿರುವ ಮೋಡಿ.
ನೀವು ಹೇಳಿದ ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಸುಂದರ ಹಾಗೂ ನಾಜೂಕಾಗಿ ಮಾಡಿಕೊಡುವುದರ ಜೊತೆ ನಿಮ್ಮಲ್ಲಿಗೆ ಬಂದು ಜೋಡಿಸಿಕೊಡಲಾಗುವುದು. ಯಾವ ಡಿಸೈನ್, ಯಾವ ಮರ ಎನ್ನುವ ಆಯ್ಕೆ ನಿಮ್ಮದು. ಅತಿ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ತಯಾರಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಂದೇ ಭೇಟಿ ನೀಡಿ ಪವಮಾನ ಫರ್ನಿಚರ್ ವರ್ಕ್ಸ್. ತಯಾರಕರು ಹಾಗೂ ಮಾಲೀಕರು Yogesh Naik, Karki railway station cross ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. Mobile number 9482497330.